Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಮ್ಮ ಹೊಸ ಚಾನಲ್ Guru devotional talks ಚಾನಲಿನ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಒಮ್ಮೆ ಚೆಕ್ ಮಾಡಿ ಸ್ನೇಹಿತರೆ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ದಿನ ತುಂಬ ವಿಶೇಷವಾಗಿ ವಾರಾಹಿ ದೇವಿ ಬಂದು ಸ್ನೇಹಿತರೆ ತುಂಬ ಶಕ್ತಿದಾಯಕವಾದಂಥ ಒಂದು ದೇವಿ. ಏಕೆಂದರೆ ಗುಪ್ತ ವಾರಾಹಿ ದೇವಿ ಅಂತ ಕೂಡ ಕರಿತೀವಿ. ವಾರಾಹಿ ದೇವಿಯನ್ನು ರಾತ್ರಿ ದೇವತೆ ಅಂತ ಕೂಡ ಮತ್ತೊಂದು ಹೆಸರಿಂದ ಕರಿತೀವಿ. ಯಾರಿಗೆ ಏನೆಲ್ಲ ಕಠಿಣ ಸಮಸ್ಯೆಗಳು ತುಂಬ ಇರುತ್ತೆ ನೋಡಿ ಸ್ನೇಹಿತರೆ, ಈ ಜಮೀನಿನ ವಿಚಾರ ಇರಬಹುದು, ಕೋರ್ಟು ಕಚೇರಿಗೆ ಅಲಿತಾ ಇದ್ದೀವಿ, ಸಿಕ್ಕಾಪಟ್ಟೆ ದುಡ್ಡು ಖರ್ಚು ಮಾಡಿದ್ದೀವಿ, ಆ ಕೇಸು ಮುಗೀತಾ ಇಲ್ಲ, ಆ ಜಮೀನನ್ನು ನಾವು ಮಾರಿ ಅಥವಾ ನಮ್ಮ ಹೆಸ್ರಿಗೆ ಮಾಡಿಕೊಂಡ್ರೆ ಸಾಕು, ಮಾರಿಬಿಟ್ಟು ನಾವು ಒಂದು ಸ್ವಂತವಾಗಿ ಮನೆ ಕಟ್ಕೊಂಡ್ಬಿಟ್ರೆ ಸಾಕು, ಚಿಕ್ಕದಾಗಿ ಮನೆ ಇರಬೇಕು ನಮಗೆ, ನಮ್ಮದೇ ಆದಂಥ ಒಂದು ಸ್ವಂತ ಮನೆ ಇರಬೇಕು ಅಂತ ತುಂಬ ಆಸೆ ಆಗ್ತಾಯಿದೆ. ನಾವು ಅದನ್ನು ಮಾಡಿ ಏನಾದರೂ ಒಂದು ಬಿಸ್ನೆಸ್ ಮಾಡಬೇಕು ಅಂತ ಕನಸು ಕಂಡಿದ್ದೀವಿ. ಈ ರೀತಿ ಹಲವಾರು ಒಂದು ವಿಚಾರಗಳನ್ನ ಎಷ್ಟೋ ಜನ ಹೇಳ್ಕೊಳ್ತಾ ಇರ್ತಾರೆ ಸ್ನೇಹಿತರೆ. ಅದರಿಂದ ನೀವು ಗುಪ್ತ ವಾರಾಹಿ ದೇವಿ ಅಂತ ಹೇಳಿದೆ ಅಲ್ವಾ, ಅಷ್ಟೇ ಶಕ್ತಿದಾಯಕವಾದ ಒಂದು ಮಂತ್ರನೂ ಕೂಡ ಇಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಈ ರೂಪ ಅಂತಂದ್ಬಿಟ್ಟು ನಿಜ ಅಕ್ಕ, ಸತ್ಯವಾಗಲೂ ನನಗೂ ಮಿರಾಕಲ್ ಅನಿಸುತ್ತೆ. ಅಮ್ಮನ ಮಂತ್ರಗಳನ್ನು ನೀವು ಹೇಳಿದ ಸಮಯ ಪಾಲನೆ ಮಾಡಿಕೊಂಡು ಹೇಳಿಕೊಳ್ಳುತ್ತಾ ಬರುತ್ತಿದ್ದೇನೆ, ಪುನರ್ಜನ್ಮ ಸಿಕ್ಕಿದಂತಾಗಿದೆ ಅಕ್ಕ. ಸತ್ಯವಾಗಿಯೂ ಅಕ್ಕ, ತಾಯಿ ವಾರಾಹಿ ನಮ್ಮ ಬಳಿಗೆ ದಾರಿದೀಪ ಅಕ್ಕ, ನಮ್ಮ ಬಾಳಿಗೆ ದಾರಿದೀಪ ಅಕ್ಕ ಅಂತ ಹೇಳಿದ್ದಾರೆ. ಆ ತಾಯಿಯ ಆಶೀರ್ವಾದ ಸದಾ ನಿಮ್ಮ ಕುಟುಂಬದ ಮೇಲೆ ಇರಲಿ ಸಿಸ್ಟರ್ ಅಂತ ನಾನು ಕೂಡ ಆಶಿಸ್ತೀನಿ. ರೂಪ ಸಿಸ್ಟರ್ ಅಂತಂದ್ಬಿಟ್ಟು ತುಂಬ ವಿಶೇಷವಾಗಿ ಅವರು ಎಷ್ಟು ಒಳ್ಳೆಯ ಕಮೆಂಟ್ಸನ್ನು ಶೇರ್ ಮಾಡ್ತಾರೆ ಅಂದರೆ, ಅವರ ಜೀವನದಲ್ಲಿ ಇನ್ನೇನು ಜೀವನನೇ ಮುಗಿದೋಯ್ತು ನನಗೆ ಅಕ್ಕ, ನಾನು ಇನ್ನು ಬದುಕಿದ್ದು ಕೂಡ ವ್ಯರ್ಥ ಅನ್ನೋ ಥರ ಪಾಪ ಎಷ್ಟು ಅವ್ರು ಹತ್ಕೊಂಡೆಲ್ಲ ಕಮೆಂಟ್ಸ್ ಮಾಡ್ತಾಯಿದ್ರು. ಅವರಿಗೆ ಕೆಲವೊಂದು ಪಂಚಮಿ ಪೂಜೆಗಳ ಬಗ್ಗೆ ಹಾಗೂ ವಾರಾಹಿ ದೇವಿಯನ್ನು ಬಹಳ ನಂಬುತ್ತಾರೆ, ಪರಮ ಭಕ್ತೆ ಅಂತ ಹೇಳ್ಬಹುದು ಆ ರೂಪ ಅಂತಂದ್ಬಿಟ್ಟು. ಅವರು ತುಂಬ ವಿಶೇಷವಾಗಿ ನಂಬಿ ಮತ್ತು ಅವರ ಜೀವನದಲ್ಲಿ ಹೊಸ ತಿರುವು ಅದು ಯಾವ ಥರ ಬಂತು ಅನ್ನೋದನ್ನ ಅವರು ಪ್ರತಿ ಸಾರಿನೂ ಕಮೆಂಟ್ಸ್ ಮುಖಾಂತರ ಶೇರ್ ಮಾಡ್ಕೊಳ್ತಾರೆ. ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾನೆ ಇದ್ದೀನಿ ಸ್ನೇಹಿತರೆ. ಯಾಕೆ ಅಂದರೆ ನಮಗೂ ಕೂಡ ಎಲ್ಲೋ ಒಂದು ಕಡೆ ನಾವು ಎಷ್ಟೇ ಪೂಜೆ ಮಾಡಿದ್ರೂ ಯಾಕೋ ಆ ತಾಯಿಯ ಅನುಗ್ರಹ ಸಿಗ್ತಾ ಇಲ್ಲ ಅಂತಂದ್ಬಿಟ್ಟು ಸುಮಾರು ಜನ ಅಂದ್ಕೊಳ್ತಾ ಇರ್ತಾರೆ. ಆದರೆ ಯಾವ ಪರಿಹಾರಗಳನ್ನ ಯಾವ ಮಂತ್ರಗಳನ್ನು ಹೇಳ್ಕೊಂಡಾಗ ಯಾರಿಗೆಲ್ಲ ಒಳ್ಳೆಯದಾಗಿದೆ ಅಂತ ನಾವು ಕೂಡ ಒಂದು ಸ್ವಲ್ಪ ನಮಗೂ ಕೂಡ ಅದು ಒಂಥರ ಧೈರ್ಯ ತಂದು ಕೊಡುತ್ತೆ. ಸ್ವಲ್ಪ ತಡವಾಗಬಹುದು, ಆದರೆ ನಮಗೂ ಕೂಡ ಒಳ್ಳೆಯದಾಗುತ್ತೆ ಅಂತಂದ್ಬಿಟ್ಟು ನಾವೊಂದು ನಂಬಿಕೆಯಿಂದ ಮಾಡಿಕೊಂಡಾಗ ತಾಯಿಯ ಆಶೀರ್ವಾದ ತಪ್ಪದೇ ಸಿಗುತ್ತೆ ಸ್ನೇಹಿತರೆ. ಎಷ್ಟೋ ಜನಕ್ಕೆ ಎಷ್ಟೋ ಸಮಸ್ಯೆಗಳು, ಆ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ಒಂದು ಕಾಲಾವಕಾಶ ಬೇಕು ಅಂತ ನಾವು ಅಂದ್ಕೊಳ್ತೀವಿ. ಆದರೆ ನಾವು ಆ ಕಾಲಾವಕಾಶ ಕೂಡ ಸಿಗೋದಿಲ್ಲ ಅಂತ ಸುಮಾರು ಜನ ಅಂದ್ಕೊಳ್ತಾ ಇರ್ತಾರೆ ಸ್ನೇಹಿತರೆ. ನಮಗೆ ಎಷ್ಟೊಂದು ಪ್ರಾಬ್ಲಮ್ಸ್ ಇದೆ ಅಂತಂದ್ಬಿಟ್ಟು. ಆದರೆ ನಾವು ಏನಾದರೂ ಈ ನಂಬಿಕೆಯಿಂದ ಈ ಪರಿಹಾರಗಳನ್ನ ಮಾಡಿಕೊಂಡಾಗ ಹೊಸದಾಗಿ ಸಮಸ್ಯೆಗಳು ಅನ್ನೋದು ಬರೋದಿಲ್ಲ. ಅಂದರೆ ಇರುವ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ನಮಗೊಂದು ಕಾಲಾವಕಾಶ, ಒಂದು ಸಮಯ, ಒಂದು ಬೇರೆ ರೀತಿಯಲ್ಲೇ ನಮಗೆ ಸೃಷ್ಟಿ ಆಗ್ತಾ ಇರುತ್ತೆ. ಅದು ಕೂಡ ನಮಗೆ ತುಂಬ ಒಳ್ಳೆಯದಲ್ವಾ. ಒಂದು ಸ ಏನಾದರೂ ನಾವು ದುಡ್ಡು ಈಗ ತುಂಬ ಕಡಿಮೆ ಸಂಬಳ ಬರ್ತಾ ಇದೆ, ಆದರೆ ಅದನ್ನು ಮಾತ್ರ ನಾವು ಲೆಕ್ಕ ಮಾಡ್ಕೊಳ್ತಾ ಇರ್ತೀವಿ. ಖರ್ಚು ಬಹಳ ಕಡಿಮೆ ಹಿಡೀತಾ ಇದೆ ಈಗ ಅಂತಂದ್ಬಿಟ್ಟು ಅದನ್ನು ಲೆಕ್ಕಕ್ಕಿಟ್ಕೊಳ್ಳಲ್ಲ ಆ ಥರ ಸ್ನೇಹಿತರೆ. ಅದರಿಂದ ನೋಡಿ, ತಾಯಿಯ ಮಂತ್ರಗಳು ಮಾತ್ರ ಬಹಳ ಶಕ್ತಿದಾಯಕವಾಗಿರುತ್ತೆ. ಭಾನುವಾರ ನೀವು ರಾತ್ರಿಯ ಒಳಗೆ ಈ ಮಂತ್ರನ ಇವತ್ತು ಭಾನುವಾರ ಆಗಿರೋದ್ರಿಂದ ಹೇಳ್ಕೊಳ್ಳಿ. ಸುಮಾರು ಜನ ಸ್ನೇಹಿತರೆ ಎಷ್ಟು ಒಳ್ಳೆಯ ಕಮೆಂಟ್ಸ್ ಹಾಕ್ತಾರೆ ಅಂದರೆ, ಅಕ್ಕ ನಮಗೆ ಭಾನುವಾರ ನಾವು ನಾನ್ ವೆಜ್ ತಿಂತೀವಕ್ಕ, ತಿಂದಿದ್ದೀವಿ ಕೂಡ, ಹಠಾತ್ತಾಗಿ ನಮಗೆ ಏನೋ ಸಮಸ್ಯೆಗಳು ಬಂದುಬಿಟ್ಟಿತ್ತಕ್ಕ, ನಾವು ಹೇಳ್ಕೊಂಡ್ವಿ, ಆ ತಾಯಿ ನಿಜವಾಗ್ಲೂ ನಮಗೆ ನಮ್ಮ ಲೈಫಲ್ಲಿ ಒಂದು ಮಿರಾಕಲ್ ನಡೆದು ಬಿಡ್ತು ಅಂತಂದ್ಬಿಟ್ಟು ಕೂಡ ಕಮೆಂಟ್ ಮಾಡ್ತಾರೆ. ಅಂದರೆ ಸ್ನೇಹಿತರೆ, ನಾವು ಏನು ತಿಂದಿದ್ದೀವಿ ತಿಂದಿಲ್ಲ ಅನ್ನೋದು ಅದು ನಮ್ಮ ಸ್ವಂತ ವಿಚಾರ. ಆದರೆ ಆ ತಾಯಿ ಮೇಲೆ ಅಪಾರವಾದ ನಂಬಿಕೆ, ಶ್ರದ್ಧೆ ಅನ್ನೋದಿದ್ದರೆ ನಾವು ಇದು ಏನು ತಿಂದಿದ್ದೀವಿ ಅನ್ನೋದು ಕೂಡ ಲೆಕ್ಕಕ್ಕೆ ಬರೋದಿಲ್ಲ. ಯಾಕಂದರೆ ನಾವು ಏನು ತಿನ್ನದೇ ಕೂಡ ನಂಬಿಕೆ ಇಲ್ಲದೆ ಇದ್ದರೆ ಅಲ್ಲಿ ವರ್ಕೌಟ್ ಆಗಲ್ಲ ಅಲ್ವಾ. ಆ ಥರ ಸುಮಾರು ಜನಕ್ಕೆ ಬಹಳ ಒಳ್ಳೆಯದಾಗಿದೆ. ಆದ್ದರಿಂದ ನೀವು ಕೂಡ ಮಾಡ್ಕೊಳ್ಳಿ. ನಮ್ಮ ಪ್ರೀತಿ ಪಾತ್ರರು ಯಾರೇ ಆಗಿರಬಹುದು, ಅವ್ರಿಗೆ ಏನಾದರೂ ಕಠಿಣ ಸಮಸ್ಯೆಗಳು ಬಂದುಬಿಟ್ಟಿದೆ, ತುಂಬ ಒಂದು ಹೆಲ್ತ್ ಇಶ್ಯೂಸ್ ಆಗಿದೆ, ಅವರು ಕೂಡ ತುಂಬ ಒದ್ದಾಡ್ತಾ ಇದ್ದಾರೆ ಅಂತಂದ್ಬಿಟ್ಟು, ಎಲ್ಲೋ ಇದ್ದಾರೆ ಅಂತಂದ್ಬಿಟ್ಟು ಅವರಿಗೋಸ್ಕರ ನಮ್ಮ ಮನಸ್ಸು ಇಲ್ಲಿ ಮಿಡೀತಾ ಇರುತ್ತೆ ನೋಡಿ. ಅವ್ರಿಗೋಸ್ಕರ ಕೂಡ ನೀವು ಈ ಮಂತ್ರಗಳನ್ನು ಹೇಳ್ಕೊಳ್ಬಹುದು. ಯಾಕಂದರೆ ವಾರಾಹಿ ದೇವಿಯ ಮೂಲ ಮಂತ್ರಗಳಿಗೆ ಅಷ್ಟು ಪವರ್ ಇದೆ ಸ್ನೇಹಿತರೆ. ಏನು ಮಾಡ್ಕೊಂಡಿಲ್ಲ ಅಂದ್ರೂ ನಾವು ನಿಜವಾಗ್ಲೂ ಎಷ್ಟೋ ಜನ, ಅಕ್ಕ ನನಗೆ ತುಂಬ ಹೆಲ್ತ್ ಇಶ್ಯೂಸ್ ಆಗಿತ್ತು, ನಾನು ಒಂದು ವಾರ ಸ್ನಾನ ಮಾಡಬಾರ್ದು ಅಂತ ಡಾಕ್ಟ್ರ್ ಹೇಳಿದರು ಅಕ್ಕ, ಆವಾಗ ನಾನು ಮತ್ತು ವಿಧಿ ಇಲ್ಲದೆ ನನಗೆ ಆ ನೋವಿಗೆ ನನ್ನ ಮಂತ್ರನ ಹೇಳ್ಕೊಳ್ತಾ ಇದ್ದೆ ಅಕ್ಕ, ನನಗೆ ನಿಜವಾಗ್ಲೂ ಎಷ್ಟು ಸಮಾಧಾನ ಆಯಿತು, ನನಗೆ ಮತ್ತು ಆ ನೋವೆಲ್ಲ ಎಲ್ಲೋ ದೂರ ಆಗ್ಬಿಡ್ತಕ್ಕ ಅಂತಂದ್ಬಿಟ್ಟು ಕೂಡ ಎಷ್ಟು ಚೆನ್ನಾಗಿ ಕಮೆಂಟ್ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಇದೆಲ್ಲ ತಾಯಿ ಮೇಲೆ ಇಟ್ಟಿರುವ ನಂಬಿಕೆ ಅಲ್ವಾ. ಅದರಿಂದ ನೀವು ಕೂಡ ನಿಮ್ಮದು ಏನೇ ಸಮಸ್ಯೆ ಇರಬಹುದು, ಆ ಸಮಸ್ಯೆ ಹೋಗುತ್ತೆ, ಅಂದರೆ ಬಗೆಹರಿಯುತ್ತೆ, ಆ ತಾಯಿಯ ಒಂದು ಆಶೀರ್ವಾದ ನಮ್ಗೆ ಸಿಗುತ್ತೆ ಅಂತ ನಂಬಿಕೆಯಿಂದ ನೀವು ಕೂಡ ಈ ಮಂತ್ರವನ್ನು ಹೇಳ್ಕೊಳ್ಳಿ. ಸಾಧ್ಯವಾದರೆ ಒಂದು ಕಣ್ಣು ಮುಚ್ಚುತ್ತಾ ಒಂದು ಐದು ನಿಮಿಷ ನೀವು ಪಠಣೆ ಮಾಡಿ, ಇಲ್ಲ ಅಂದರೆ ನೀವು ನೂರ ಎಂಟು ಬಾರಿ ಪಠಣೆ ಮಾಡಿ. ಅಕ್ಕ ನೂರ ಎಂಟು ಬಾರಿ ಆಗೋದಿಲ್ಲ, ನಾವು ಕೆಲಸಕ್ಕೆ ಹೋಗ್ಬಿಟ್ಟಿದ್ದೀವಿ ಅನ್ನೋರಾದರೆ ತಪ್ಪದೇ ನಿಮಗೆ ಎಷ್ಟು ಸಾರಿ ಆಗುತ್ತೋ ನಲವತ್ತೆಂಟು ಬಾರಿ ಹೇಳ್ಕೊಳ್ಳಿ. ಓಂ ಹೈಂ ಗ್ಲೌಂ ವಿಶುಕ್ರ ಪ್ರಾಣಹರಣ ವಾರಾಹಿ ನಮೋ ನಮಃ. ಸ್ನೇಹಿತರೆ, ಈ ಮಂತ್ರ ಬಂದು ವಾರಾಹಿ ದೇವಿಯ ಒಂದು ಮೂಲ ಮಂತ್ರ. ನಮ್ಮ ಸಮಸ್ಯೆಗಳನ್ನು ಬಗೆಹರಿಸೋದಕ್ಕೆ ಒಂದು ಶಕ್ತಿದಾಯಕವಾದ ಅಸ್ತ್ರ ಅಂತ ಹೇಳ್ಬಹುದು. ಯಾಕಂದರೆ ವಾರಾಹಿ ದೇವಿಯೇ ನಮಗೆ ಎಲ್ಲ ಸಮಯದಲ್ಲೂ ಕೂಡ ಈ ಮಂತ್ರಗಳನ್ನು ತಿಳಿಸ್ಕೊಟ್ಟಿರುವಂಥದ್ದು. ಏಕೆಂದರೆ ಕಷ್ಟಗಳ ಸಮಯದಲ್ಲಿ ಪರಿಹಾರಗಳು ಅಂತ ಮಂತ್ರಗಳು ತುಂಬ ಕೆಲಸ ಮಾಡುತ್ತೆ. ಇದನ್ನು ಫಾಲೋ ಮಾಡಿ, ಎಲ್ರಿಗೂ ಒಳ್ಳೆಯದಾಗಲಿ.